ಗಂಗಾ ಬೇಕರ್ಸ್, ನಂಬರ್ ನೂರ ಹದಿನಾರು, ಜಕ್ಕೂರು ಲೇಔಟ್, ಯಲಹಂಕ ಹೋಬಳಿ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಆರು ನಾಲ್ಕರ ಮಾಲೀಕರಾದ ಸನ್ಮಾನ್ಯ ಜಾನಿರವರು ಮಾತನಾಡಿ, ಗಂಗಾ ಬೇಕರ್ಸ್ ಜಕ್ಕೂರು ಲೇಔಟ್ನಲ್ಲಿ ಹೊಸದಾಗಿ ಓಪನ್ ಮಾಡಿರುವುದರಿಂದ ಇಲ್ಲಿಯ ಸ್ಥಳೀಯ ನಾಗರಿಕರಿಗೆ ತುಂಬಾ ಅನುಕೂಲವಾಗುತ್ತದೆ. ಬೆಂಗಳೂರಿನಲ್ಲಿ ಗಂಗಾ ಬೇಕರ್ಸ್ ಒಟ್ಟು ಹನ್ನೊಂದು ಬ್ರಾಂಚ್ಗಳಿವೆ ಅಂತ ತಿಳಿಸಿದರು. ಗಂಗಾನಗರ, ಆರ್ಟಿ ನಗರ, ಕೆಎಚ್ಬಿ ರೋಡ್, ಕೆಂಪಾಪುರ, ಸಹಕಾರ ನಗರ, ಜಕ್ಕೂರು, ಸಿಂಗನಾಯಕನಹಳ್ಳಿ, ಬಾಣಸವಾಡಿ, ಟಿಸಿ ಪಾಳ್ಯ, ವಸಂತ್ ನಗರ್, ನಾಗಾವರ ಈ ಎಲ್ಲಾ ನಗರಗಳಲ್ಲಿ ಜನರಿಗೆ ಮೆಚ್ಚೋ ರೀತಿಯಲ್ಲಿ ಸಿಹಿ ತಿಂಡಿಗಳನ್ನ ಕಮ್ಮಿ ದರದಲ್ಲಿ ನೀಡುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ನಾಗರಿಕರು ಮಾತನಾಡಿ, ಗಂಗಾ ಬೇಕರ್ಸ್ ನಮ್ಮ ಜಕ್ಕೂರು ಲೇಔಟ್ನಲ್ಲಿ ಓಪನ್ ಆಗಿರುವುದು ನಮಗೆಲ್ಲರಿಗೂ ತುಂಬಾ ಸಂತೋಷ ತಂದಿದೆ. ಬೇಕರಿಯಲ್ಲಿ ಸ್ವಚ್ಛತೆ, ಕ್ಲೀನಿಂಗ್ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಬೇಕರಿಯ ಬರ್ಡೇ ಕೇಕ್ಸ್, ಪಫ್ಸ್ ಮತ್ತು snacks items, cookies, blueberry cheese cake ತುಂಬಾ ತುಂಬಾ ರುಚಿಯಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಗಂಗಾ ಬೇಕರ್ಸ್ ಮಾಲೀಕರಾದ ಶ್ರೀ ಜಾನೀರವರ ಕುಟುಂಬ ವರ್ಗದವರು, ಸಿಬ್ಬಂದಿ ವರ್ಗದವರು, ಸ್ಥಳೀಯ ಮುಖಂಡರು, ನಾಗರಿಕರು ಪಾಲ್ಗೊಂಡು ಗಂಗಾ ಬೇಕರ್ಸ್ ಉದ್ಘಾಟನೆಗೆ ಸಹಕಾರ ನೀಡಿದರು.
ನೈನ್ಟೀನ್ ಏಯ್ಟಿ ಏಯ್ಟಿಂದ ನಾವು ಇಲ್ಲಿ ಮಾಡ್ತಾ ಇದ್ವಿ. ನಮ್ಮದು ಹನ್ನೊಂದು ಬ್ರಾಂಚ್ ಈಗ ಮಾಡಿದ್ವಿ. ಈಗ ಹೊಸ ಬ್ರಾಂಚ್ ಇವತ್ತು ಇಲ್ಲಿ ಜಗಳೂರಿನಲ್ಲಿ ಓಪನ್ ಮಾಡಿದ್ವಿ. ನಮ್ಮದು ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನಮ್ಮದು ರೇಟ್ಸ್ ಎಲ್ಲ ರೀಸನಬಲ್ ರೇಟ್ ಇದೆ. ಎಲ್ಲ dry cakes, plum cake, ice cake, but biscuits, puffs, mixture ಎಲ್ಲ ಇದೆ ನಮ್ಮ ಹತ್ರ. ಕಾಂಡಿಮೆಂಟ್ಸ್ ಕಂಪ್ಲೀಟ್ ಇದೆ. ನಮಗೆಲ್ಲ ಡಿಸೈನ್ಗಳು ಕೇಕ್ಗಳು ಮಾಡಿಕೊಡ್ತಾ ಇದ್ದೀವಿ. ಇದು ನಮ್ಮದು ತುಂಬ ಜನರು ತುಂಬ ಆಸೆಪಟ್ಟು ಬರ್ತಾ ಇದ್ದಾರೆ. ನಮ್ಮದು ಕೇಕಲ್ಲಿ ಯಾವಾಗಲೂ ಗಂಗಾ ಬೇಕರಿ ಅಂದರೆ ಹೆಸರು ಕೇಳಿದ್ರೇನು ಬರ್ ತುಂಬ ಇಷ್ಟ ಅವ್ರಿಗೆ. ಎಲ್ಲರೂ ಬಂದು ಮಕ್ಕಳಿಗೆ ಬರ್ತ್ಡೇ ಟೈಮ್ನಲ್ಲಿ ಕೇಕ್ಗಳು ಎಲ್ಲಿ ಮಾಡುವುದು ನಮ್ಮ ಹತ್ರ. ನಮ್ಮದು ಎಲ್ಲ ಕಸ್ಟಮರ್ ಇದು ನಮ್ಮದು ತುಂಬ ಚೆನ್ನಾಗಿ ಮಾಡ್ತಾ ಇದ್ವಿ. ನಮ್ಮ ಹತ್ರ ಸರ್ವಿಸ್ ಸ್ಟಾಫು ಕಸ್ಟಮರ್ಗೆ ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ವಿ ನಾವು. ಏನು ತೊಂದರೆ ಕೊಡೋದಿಲ್ಲ. ಅವರು ಕಸ್ಟಮರ್ ಬಂದು ಚೆನ್ನಾಗಿ ತಗೊಂಡು ಹೋಗ್ತಾರೆ, ಏನು ಪ್ರಾಬ್ಲಮ್ ಇಲ್ಲ. ನಮ್ಮ ಸ್ಟಾರ್ಟಿಂಗ್ ಟೈಮಲ್ಲಿ ನಾವು ಡಿಸ್ಕೌಂಟ್ ಕೊಟ್ಟು ಕಸ್ಟಮರ್ಗೆ ಎಲ್ಲ ಸ್ಯಾಂಪಲ್ ಎಲ್ಲ ಕೊಟ್ಟು ಅವ್ರಿಗೆ ನಾವು ತುಂಬ welcome ಮಾಡ್ತಾ ಇದ್ವಿ. ಅದಕ್ಕೆ ತುಂಬ ಇಷ್ಟ ಅವ್ರಿಗೆ ಕಸ್ಟಮರ್ಗೆ. ಗಂಗಾ ಬೇಕರಿ ಅಂದರೆ ಅವರು ಪರವಾಗಿಲ್ಲ, ಗಂಗಾ ಬೇಕರಿ ಸ್ಟಾಫ್ ಚೆನ್ನಾಗಿದ್ದಾರೆ, ಮ್ಯಾನೇಜ್ಮೆಂಟು ಚೆನ್ನಾಗಿದೆ, ಎಲ್ಲ ಐಟಮ್ ಚೆನ್ನಾಗಿದೆ, ಎಲ್ಲ ನಮ್ಮದು ಫಸ್ಟ್ ಕ್ವಾಲಿಟಿನೇ ಕೊಡ್ತಾ ಇದ್ವಿ. ಎಲ್ಲ ಇದನ್ನು ನಮ್ಮದು ಎಲ್ಲ ಐಟಮ್ಸು ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ಕಸ್ಟಮರ್ ನಮಗೆ ಯಾವಾಗಲೂ ನಮ್ಮದು ಓಪನಿಂಗ್ ಒಂದು ಏಯ್ಟ್ ಓ ಕ್ಲಾಕಿಂದ ಹತ್ತು ಗಂಟೆವರೆಗೆ ನಮ್ಮದು ಓಪನ್ ಇದೆ. ಯಾವಾಗ three hundred and sixty five days ನಮ್ಮದು ಯಾವಾಗ ಓಪನ್ ಇದೆ. ನಮ್ಮದು ಯಾವ ಲೀವ್ ಇಲ್ಲ. ಆ ಥರ ನಾವು ಮಾಡ್ತಾಯಿದ್ವಿ. ಸರ್ವಿಸ್ ನಮ್ಮದು ಕಂಟಿನ್ಯೂ ಆಗಿ ಸರ್ವಿಸ್ ಮಾಡ್ತಾಯಿದ್ವಿ. ಕಸ್ಟಮರ್ ಏನು ಕೇಳ್ತಾರೆ ಅವ್ರಿಗೆ ನಾವು ರೆಸ್ಪಾನ್ಸ್ ಕೊಟ್ಟು ಮಾಡ್ತಾಯಿದ್ವಿ. ಏನು ತೊಂದರೆ ಇಲ್ಲ. ಇದೇ ನಮ್ಮದು ಕರ್ತವ್ಯ ನಾವು ಮಾಡ್ತಾಯಿದ್ವಿ. ಕಸ್ಟಮರ್ ರಿಲೇಷನ್ ನಮ್ಮದು ಮೇಯ್ನ್ ಇಂಪಾರ್ಟೆಂಟ್, ಅದಕ್ಕೆ ನಾವು ನೋಡ್ತಾ ಇದ್ದೀವಿ.
Thank you.
ಬೇರೆ ಬೇಕರಿಗಳಿಗಿಂತ ಏನು ನಿಮ್ಮ ಬೇಕರಿ ವಿಶೇಷ?
ನಮ್ಮದು ಬೇಕರಿ ನಮ್ಮದು ಬೇಕರಿಯಿಂದ ಬೇರೆ ಬೇಕರಿಯಿಂದ ನಮ್ಮದು ರೇಟ್ ತುಂಬ ಕಡಿಮೆ ಇದೆ.
ರೇಟ್ ರೀಸನಬಲ್,
ಎಲ್ಲ ಇದೂ ಕಡಿಮೆ ಇದೆ ನಮ್ಮದು ರೇಟ್ಸ್ ಎಲ್ಲ. ನಮ್ಗೆ ಕಂಪೇರ್ ಟು ಅದೇ ಬೇಕರಿ ನಮ್ಮದು ಅದನ್ನು ಒರಿಜಿನಲ್, ಎಲ್ಲ ಒರಿಜಿನಲ್ ಕಾಡ್ತಾ ಇದ್ವಿ. ಯಾವುದು ನಾವು ಡೂಪ್ಲಿಕೇಟ್ನ ಇದನ್ನೆಲ್ಲ ಹಾಕೋದು, ಚೀಪಾಗಿ ಮಾಡೋದು, ಆ ಥರದೆಲ್ಲ ಏನಿಲ್ಲ.
ಕೆಮಿಕಲ್ ಅವು ಇವು
ಒಂದು ವಿಸಿಟ್ ಮಾಡಿದ್ರೆ ಅವ್ರಿಗೆ ನೆಕ್ಸ್ಟ್ ಅವ್ರು ಬಂದು ಬರಬೇಕು, ಬಂದು ಅವರು ತಗೊಂಡು ಹೋಗಬೇಕು.
ಬರ್ತಾರೆ.
ನಾವು ಸ್ಯಾಂಪಲು ಕೊಡ್ತಾ ಇದ್ದೀವಿ. ಅವ್ರು ಬಂದ ತಕ್ಷಣ ಸ್ಯಾಂಪಲ್ ಕೊಡ್ತೀವಿ. ಸ್ಯಾಂಪಲ್ ತಿಂದು ನೋಡಿಬಿಟ್ಟು ಆಮೇಲೆ ತಗೊಳ್ತಾರೆ ಐಟಮ್ಸ್. ಅದು ಏನು ಇದಿಲ್ಲ, ನಾವು ಅಷ್ಟೊಂದು ಚೆನ್ನಾಗಿ ನಾವು ಮಾಡ್ತಾಯಿದ್ವಿ. ನಮ್ಮ ಮಾರ್ಕೆಟಲ್ಲಿ ತುಂಬ ಹೆಸರು ಚೆನ್ನಾಗಿದೆ ನಮ್ಮದು. ಗಂಗಾ ಬೇಕರಿ ಅಂದರೆ ಈಗ ನಮ್ಮ ಓನಾಗ ಬರಬೇಕಂತ ನಾವು ಇನ್ನೂ ಪ್ರಾರ್ಥನೆ ಮಾಡ್ತೀವಿ ಇದ್ದೀವಿ. ಇನ್ನೂ ಎಲ್ಲ ಕಡೆನೂ ಮಾಡ್ತಾಯಿದ್ದೀವಿ. ಈಗ ಏನು ನಮ್ಮದು ನೈನ್ಟೀನ್ ಏಯ್ಟಿ ಏಯ್ಟಿಂದ ಇದು ಸ್ಟಾರ್ಟ್ ಮಾಡಿದೆ. ಚಿಕ್ಕದು ಬೇಕರಿ ಇತ್ತು, ನಮ್ಮ ಓನರು ಅವರು ಸ್ಟಾರ್ಟ್ ಮಾಡಿರೋದು. ಆಮೇಲೆ ಅವ್ರ ಮಕ್ಕಳು ಇಬ್ಬರು ಸೇರಿ ಈಗ ಎಲ್ಲ ಸೇ ಮಾಡ್ತಾಯಿದ್ದೀವಿ ಈಗ.
ತಮ್ಮ ಹೆಸರು?
ನಮ್ಮ ಹೆಸ್ರು ಯಾರು ಸರ್? ಡಾಮ್ನಿಕ್ ಅಂತ ನನ್ನ ಹೆಸರು. ನಾನು ಮ್ಯಾನೇಜರ್ ಆಗಿರ್ತೀನಿ ಇಲ್ಲಿ. ಎಲ್ಲ ಎಲ್ಲ ಕಡೆನೂ ನಾವು ನೋಡ್ತಾ ಇದ್ವಿ. ಎಲ್ಲ ಕಸ್ಟಮರ್ ಹತ್ರ ನಾವು ಮಾತಾಡಿ ಅವ್ರ ಹತ್ರ ಒಳ್ಳೆ ಹೆಸರು ಬರ್ತಾ ಇದೆ ಇಲ್ಲೇ.
ಗಂಗಾ ಬೇಕ್ರಿ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿದೆ. ನಾವು ತುಂಬ ವರ್ಷದಿಂದ ನಮಗೆ ತುಂಬ ಪರಿಚಯ. ನಾವು ಒಳ್ಳೆ ಎಲ್ಲ ಪ್ರಾಡಕ್ಟ್ಸ್ ತುಂಬ ಚೆನ್ನಾಗಿದೆ, ಒಳ್ಳೆ ಪ್ರಾಡಕ್ಟು. ಪ್ರಾಡಕ್ಟ್ ಅಂದರೆ ಯಾವುದು ಮೋಸ ಇಲ್ಲ, ಎಲ್ಲ ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ.
ನಿಮ್ಮ ಕ್ವಾಲಿಟಿ, ರೇಟ್ಸ್ ರೇಟ್ಸ್
ಕ್ವಾಲಿಟಿನಲ್ಲಿ ಹೇಳಂಗೆ ಇಲ್ಲ, ಅಷ್ಟು ಗುಡ್ ಕ್ವಾಲಿಟಿ. ಕ್ವಾಲಿಟಿ ಮಲ್ ಬಗ್ಗೆ ಯಾವ ಕಾಂಪ್ರಮೈಸ್ ಇಲ್ಲ, ತುಂಬ ಚೆನ್ನಾಗಿದೆ.
ರೇಟ್ಸ್ ಎಲ್ಲ ರೀಸನ್.
ರೇಟ್ಸು Reasonable price rate.
ತಮ್ಮ ಹೆಸರು?
ನನ್ನ ಹೆಸರು ಆ್ಯನಿ, ಆ್ಯನಿ ಜೋಸಫ್.
ಬೇಕ್ರಿ ಒಳ್ಳೆ ನೇಮ್ ಇದೆ, ಒಳ್ಳೆ ಬ್ರಾಂಚ್ ಮಾಡಿದರೆ ಒಳ್ಳೆ ಐಟಮ್ಸ್ ಕೊಡ್ತಾರೆ. ನಮಗೆ ಜಾಗ ಕೇಳಿದ್ರು ಬಂದು, ನಾನು ಅವ್ರಿಗೆ ಒಳ್ಳೆ ಜಾಗ ಕೊಟ್ಟೆ.
ಟೇಸ್ಟ್ ನೋಡಿದ್ರಲ್ಲ, ಹೆಂಗಿತ್ತು ಟೇಸ್ಟು?
ಟೇಸ್ಟ್ ಸೂಪರಾಗಿತ್ತು.
ಹೌದಾ?
ಜನ ಎಲ್ಲ ಬಂದು ಇಲ್ಲಿ ತಗೊಂಡು
ಎಲ್ಲರೂ ಕೇಳ್ತಾರೆ, ಗಂಗಾ ಬೇಕ್ರಿಲಿ ಓಪನ್ ಮಾಡಿಸಿ ಓಪನ್ ಮಾಡಿಸಿ ಅಂತ ತುಂಬ ಜನ ಕೇಳಿದ್ರು.
ಹಾಂ.
ಅದೇ ಥರ ಇವ್ರು ಓಪನ್ ಮಾಡಿದ್ರು, ತುಂಬ ಟೇಸ್ಟ್ ಇದೆ.
ಜನ ವಿಸಿಟ್ ಮಾಡಿ ಕೊಂಡ್ಕೊಂಡು ಹೋಗ್ರಿ ಅಂತ ಹೇಳಿ
ಆಮೇಲೆ ಜನ ವಿಸಿಟ್ ಮಾಡಿ ಅದನ್ನೆಲ್ಲ
ಐಟಮ್ಗಳು
ಐಟಮ್ಗಳೆಲ್ಲ ಪಾರ್ಸಲ್ ಕೊಡಿ ನಮಗೆ ಅಂತ ಕೇಳ್ತಾ ಇದ್ದಾರೆ.
ತಮ್ಮ ಹೆಸರು?
ನಾರಾಯಣ್ ಜಕ್ಕೂರು.
ಸರ್.
ಹಾಂ.
ಮ್ಯಾಕ್ಸಿಮಮ್ ನಮ್ಮದು ರೇಟ್ ವೈಸು ಒಳ್ಳೆ ರೇಟಲ್ಲಿ ಕೊಡಬೇಕು ಕಸ್ಟಮರ್ಗೆ. ಆಮೇಲೆ ಕ್ವಾಲಿಟಿ ವೈಸು ಒಳ್ಳೆ ಕ್ವಾಲಿಟಿ ಕೊಡಬೇಕು. ಕ್ವಾಲಿಟಿಯಲ್ಲಿ ನಾವು ಯಾವತ್ತೂ ಕಾಂಪ್ರಮೈಸ್ ಮಾಡಲ್ಲ, ಅಂದರೆ ರೇಟು ಜಾಸ್ತಿ ಮಾಡೋದು ಇಲ್ಲ, ಅದೇ ರೀತಿಯಲ್ಲಿ ಮಾಡ್ತಾ ಇದೆ. ನೈನ್ಟೀನ್ ಏಯ್ಟಿ ಏಯ್ಟಿಂದ ನಾವು ಸ್ಟಾರ್ಟ್ ಮಾಡಿದೆ. ಗಂಗಾನಗರಲ್ಲಿ ಫಸ್ಟು ಶಾಪ್ ಸ್ಟಾರ್ಟ್ ಮಾಡಿದೆ. ಈಗ ಇದು ಹನ್ನೊಂದನೇ ಹನ್ನೊಂದನೇ ಸ್ಟೋರು ಜಕ್ಕೂರಲ್ಲಿ ಇವತ್ತು ಓಪನ್ ಆಗಿದೆ ಓಪನ್ ಆಗಿದೆ. ಇದೇ ನಮ್ಮದು ಒಂದು ಒಂದು ಮೇನ್ ಶಾಪ್ ಆಗಿ ನಾವು ಥಿಂಕ್ ಮಾಡ್ತೀವಿ.
ಏನು ಪಾರ್ಸೆಲ್ ಇದ್ರ ಥರ ಕೊಡ್ತೀರಾ? ಪಾರ್ಸೆಲ್ ಥರ ಏನಾದರೂ?
ಪಾರ್ಸೆಲ್ ಸ್ವಿಗ್ಗಿ, ಝೊಮ್ಯಾಟೊ ಅದಕ್ಕೆಲ್ಲ ನಾವು ಕೊಡ್ತಾ ಇದೆ.
ಹ್ಞೂ
ಆಮೇಲೆ ನಾವು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆ, ಆಮೇಲೆ ವೆಟನರಿ ಕಾಲೇಜಿಗೆ ಎಲ್ಲ ಸಪ್ ಎಲ್ಲ ಸಪ್ಲೈ ಕೊಡ್ತಾ ಇದೆ.
ರೆಗ್ಯುಲರ್.
ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗೆ more than twenty eight years ಆಯಿತು ನಾವು ಕಂಟಿನ್ಯೂಸ್ ಆಗಿ ಸಪ್ಲೈ ಮಾಡ್ತಾ ಇದೆ. ಇದುವರೆ ಯಾರು ಟ್ವೆಂಟಿ ಏಯ್ಟ್ ಇಯರ್ಸ್ ಅಲ್ಲಿ ಇದುವರೆ ಸಪ್ಲೈ ಮಾಡಲಿಲ್ಲ. ಅವರು ಒಳ್ಳೆಯ ಅಭಿಪ್ರಾಯ ಇದೆ ನಮ್ಮ ಕ್ವಾಲಿಟಿ ಬಗ್ಗೆ. ಅವ್ರಿಗೂ ಕ್ವಾಲಿಟಿ, ಕ್ವಾಂಟಿಟಿ, ಟೈಮು, ಪಂಕ್ಚುಯಾಲಿಟಿ ಎಲ್ಲ ರೀ ಇದ ಇದ ಇದಾಗಿರಬೇಕು. ಆ ಥರ ನಾವು ಸಪ್ಲೈ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಜಾನ್ ಅಂತ, ಜಾನ್ ಜಾನ್ ನಾನೇ owner.
ಜಾನ್. ನೀವೇ ಓನರ್ ಅಲ್ಲ?
Thank you.
Regular customer. ಇವ್ರ ಕ್ವಾಲಿಟಿ ಚೆನ್ನಾಗಿದೆ. ನಾವು ತುಂಬ ಸಾರಿ ತೊಗೊಂಡಿದ್ದೀವಿ, ಇವಾಗಲೂ ತೊಗೊಳ್ತಾ ಇದ್ದೀವಿ. ನಾವು ಒಳ್ಳೆ ಕ್ವಾಲಿಟಿಯಿಂದ ನಾವು ರೆಗ್ಯುಲರ್ ಇಲ್ಲಿ ಬರ್ತೀವಿ. ಅದರಿಂದ ನಾವು ಸಂತೋಷವಾಗಿ ಬಂದು ನಾವು ತೊಗೊಂಡ್ವಿ. ದೇವರು ಚೆನ್ನಾಗಿ ಮಾಡಿ.
ನಿಮ್ಮ ಹೆಸರು?
ರೆಸ್ಪಾನ್ಸು ರೆಸ್ಪಾನ್ಸ್ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ಟೇಸ್ಟ್ ತುಂಬ ಚೆನ್ನಾಗಿದೆ. ನನಗೆ ಸುಮಾರು ಒಂದು ತರ್ಟಿ ಇಯರ್ಸಿಂದ ನನಗೆ ಗಂಗಾನಗರ್ ಬ್ರ್ಯಾಂಚಿಂದ ನಾನು ಅವ್ರ ಹತ್ರನೇ ತೊಗೊಳೋದು. ಎಲ್ಲೋದ್ರು ಅಲ್ಲ ಹತ್ರ ಅವ್ರ ಹತ್ರನೇ ಹೋಗೋದು. ಯಾವ್ದು ಆರ್ಡ್ರ್ ಇದ್ದರೆ ಅಲ್ಲೇ ಹೋಗ್ತೀವಿ ನಾವು.
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಈ ಕ್ಯಾರೆಟ್ ಕೇಕ್ ಮಾಡ್ತಾರೆ, ಪ್ಲಮ್ ಕ್ಯಾರೆಟ್ ಕೇಕು. ಅದು ಕ್ರಿಸ್ಮಸ್ಗೆ ತುಂಬ ಚೆನ್ನಾಗಿರುತ್ತೆ, ತುಂಬ ಓಡುತ್ತೆ ಅದು.
Lime cake.
ಚೆನ್ನಾಗಿದೆ. ಪ್ಲಮ್ ಕೇಕ್ ಅಷ್ಟೇ, ತುಂಬ ರೆಸ್ಪಾನ್ಸ್ ಇದೆ. ಕ್ರಿಸ್ಮಸ್ ಟೈಮಲ್ಲಿ, ನ್ಯೂ ಇಯರ್ ಟೈಮಲ್ಲಿ ಪ್ಲಮ್ ಕೇಕು, ಕ್ಯಾರೆಟ್ ಕೇಕ್ ತುಂಬ ಚೆನ್ನಾಗಿದೆ ಇಲ್ಲಿ. ಒಂದ್ಸಲಿ ಎಲ್ಲ ಬಂದು ವಿಸಿಟ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. Thank you sir.
ನಿಮ್ಮ ಹೆಸರು?
Stalin ಅಂತ.